ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾಶಿವರಾತ್ರಿಯಂದು ಹೇಗೆ ಉಪವಾಸ ಮಾಡಬೇಕು, ಈ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಲು ಯಾವುದು ಆ ಪವಿತ್ರ ಸ್ಥಳಗಳು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಮಹಾಶಿವರಾತ್ರಿ ಹಬ್ಬವನ್ನು ಫೆಬ್ರವರಿ 26ರಂದು ಆಚರಿಸಲಾಗುತ್ತದೆ. ಈ ದಿನವು ಶಿವ ಮತ್ತು ಪಾರ್ವತಿ ಮದುವೆಯಾದ ದಿನದೆಂದು ಭಕ್ತರು ನಂಬುತ್ತಾರೆ. ಹಾಗೆಯೇ ಅಂದು ಅನೇಕರು ಉಪವಾಸ, ಧ್ಯಾನ, ಜಪ, ನೃತ್ಯ ಮುಂತಾದ ಧಾರ್ಮಿಕ ಚಟುವಟಿಕೆಗಳನ್ನು ತೊಡಗುತ್ತಾರೆ. ಫೆಬ್ರವರಿ 26ರ ಬುಧವಾರ ಮಹಾಶಿವರಾತ್ರಿ ಹಬ್ಬ. ಈ ಹಬ್ಬ ಅತ್ಯಂತ ಶಕ್ತಿಯುತ ಮತ್ತು ಪವಿತ್ರ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ಈ ದಿನ ಭಕ್ತರು ಶಿವನ ಪ್ರೀತಿ ಮತ್ತು ಭಕ್ತಿಯಲ್ಲಿ ಮುಳುಗುತ್ತಾರೆ. ದೈವಿಕ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಲು ರಾತ್ರಿಯನ್ನು ಧ್ಯಾನ, ಜಪ, ನೃತ್ಯ ಇನ್ನಿತರ ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಈ ದಿನ ಶಿವಭಕ್ತರು ಬೆಳಿಗ್ಗೆಯಿಂದ ಮುಂದಿನ ಸೂರ್ಯೋದಯವರೆಗೆ ಉಪವಾಸ ಮಾಡುತ್ತಾರೆ. ಈ ಶಿವರಾತ್ರಿಯನ್ನು ಏಕೆ ಆಚರಿಸಲಾಗುತ್ತದೆ ಎಂಬುದರ ಬಗ್ಗೆ ವಿಭಿನ್ನ ವ್ಯಾಖ್ಯಾನಗಳನ್ನು ನಾವು ಕಾಣಬಹುದಾಗಿದೆ. ಹೆಚ್ಚಿನ ಜನರು ಇದು ಶಿವ ಮತ್ತು ತಾಯಿ ಪಾರ್ವತಿ ಮದುವೆಯಾದ ಮಹಾನ್ ರಾತ್ರಿ ಎಂದು ಹೇಳುತ್ತಾರೆ. ಈ ದಿನವು ಶಿವ ಮತ್ತು ಪಾರ್ವತಿ ದೇವಿಯ ದೈವಿಕ ವಿವಾಹವನ್ನು ಸೂಚಿಸುತ್ತದೆ ಎಂದು ನಂಬುತ್ತಾರೆ. ಇನ್ನು ಕೆಲವರು ಮಹಾಶಿವರಾತ್ರಿ ಶಿವನ ತಾಂಡವ ಮಾಡಿದ ರಾತ್ರಿ ಎಂದು ಹೇಳುತ್ತಾರೆ. ಇನ್ನು ಶಿವರಾತ್ರಿಯ ಉಪವಾಸ ವಿಷಯಕ್ಕೆ ಬಂದರೆ, ಶಿವನ ಭಕ್ತರು ಮಹಾಶಿವರಾತ್ರಿಯ ಹಗಲು ಮತ್ತು ರಾತ್ರಿ ತಮ್ಮ ಭಕ್ತಿ, ಪ್ರೀತಿ ಮತ್ತು ಶಿವನ ಮೇಲಿನ ಗೌರವವನ್ನು ತೋರಿಸಲು ಉಪವಾಸ ಮಾಡುತ್ತಾರೆ. ಕೆಲವರು ನಿರ್ಜಲ ವ್ರತವನ್ನು ಕೈಗೊಳ್ಳುತ್ತಾರೆ. ಅಲ್ಲಿ ಅವರು ನಿರ್ಜಲ ವ್ರತ ಅಂದ್ರೆ 24 ಗಂಟೆಗಳಿಗಿಂತ ಹೆಚ್ಚು ಕಾಲ ಏನನ್ನು ತಿನ್ನೋದಿಲ್ಲ ಅಥವಾ ಕುಡಿಯೋದಿಲ್ಲ. ಮರುದಿನ ಸೂರ್ಯೋದಯದ ನಂತರ ಆಹಾರ ಸೇವಿಸುತ್ತಾರೆ. ಅದು ನಿರ್ಜಲ ವ್ರತ. ಇನ್ನು ಕೆಲವರು ಹಣ್ಣುಗಳು ಮತ್ತು ಬೇಯಿಸಿದ ಆಹಾರವನ್ನು ಮಾತ್ರ ತಿನ್ನುತ್ತಾರೆ. ಇದು ಕೆಲವರು ಉಪವಾಸ ಮಾಡುತ್ತಾರೆ. ಮಹಾಶಿವರಾತ್ರಿ ಉಪವಾಸವು ಅದನ್ನು ಆಚರಿಸುವ ದಿನದಂದು ಪ್ರಾರಂಭವಾಗುತ್ತದೆ ಮತ್ತು ಮರುದಿನ ಸೂರ್ಯೋದಯ ನಂತರ ಕೊನೆಗೊಳ್ಳುತ್ತದೆ. ಆದ್ದರಿಂದ ನೀವು ಈ ವರ್ಷ ಭಕ್ತರು ಫೆಬ್ರವರಿ 26ರ ಮುಂಜಾನೆಯಿಂದ ಫೆಬ್ರವರಿ 27ರ ಸೂರ್ಯೋದಯವರೆಗೆ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಇದು ಕಟ್ಟುನಿಟ್ಟಾದ 24 ಅಧಿಕ ಗಂಟೆಗಳ ಉಪವಾಸವಾಗಿದೆ ಮತ್ತು ಭಕ್ತರು ತಮ್ಮ ಆರೋಗ್ಯ ಮತ್ತು ದಿನಚರಿಯನ್ನು ಅವಲಂಬಿಸಿ ನಿರ್ಜಲ ಉಪವಾಸ ಅಥವಾ ಧ್ಯಾನವಿಲ್ಲದ ಉಪವಾಸವನ್ನು ಆಚರಿಸಲು ಆಯ್ಕೆ ಮಾಡಿಕೊಂತಾರೆ. ನೀವು ಯಾವ ಥರ ಉಪವಾಸ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ.
ನಾನು ಯಾವ ಥರ ಮಾಡ್ತೀನಿ ಅಂದರೆ, ನಾನು ನಿಶ್ಚಲ ಉಪವಾಸ ಅಂತೂ ನನಗೆ ಆಗೋದಿಲ್ಲ. ನನ್ನ ಆರೋಗ್ಯ ರೀತಿ ನಾನು ಹಣ್ಣು ಹಾಲು ಮಾತ್ರ ತಗೊತೀನಿ. ನೀವು ಯಾವ ರೀತಿ ಉಪವಾಸ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮಹಾಶಿವರಾತ್ರಿಯ ಬೆಳಿಗ್ಗೆ ಭಕ್ತರು ಶಿವನ ಜಪಗಳು, ಧ್ಯಾನ ಮತ್ತು ಶಿವಭಕ್ತಿಯಲ್ಲಿ ಮಲಗುತ್ತಾರೆ. ಉಪವಾಸವನ್ನು ಪ್ರಾರಂಭಿಸುವ ಮೊದಲು ಭಕ್ತರು ಶುದ್ಧ ಹೃದಯದಿಂದ ಪ್ರತಿಜ್ಞೆ ಮಾಡುತ್ತಾರೆ ಮತ್ತು ಉಪವಾಸವನ್ನು ಉಳಿಸಿಕೊಳ್ಳುವ ಹಿಂದಿನ ಉದ್ದೇಶವನ್ನು ಶಿವನಿಗೆ ತಿಳಿಸುತ್ತಾರೆ. ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸುತ್ತಾರೆ. ನಂತರ ಶಿವಲಿಂಗಕ್ಕೆ ಅಭಿಷೇಕ ಮಾಡುತ್ತಾರೆ ಮತ್ತು ಶಿವನಿಗೆ ಬಿಲ್ವಪತ್ರೆ ಮತ್ತು ಹೂವನ್ನು ಅರ್ಪಿಸುತ್ತಾರೆ. ಹಾಗೆಯೇ ಈ ವೇಳೆ ಓಂ ನಮಃ ಶಿವಾಯ ಮಂತ್ರವನ್ನು ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನು ಭಕ್ತರು ಪಠಿಸುತ್ತಾರೆ. ಮಹಾಶಿವರಾತ್ರಿನಂದು ಮಾಡುವ ಉಪವಾಸದ ಮಹತ್ವ ತುಂಬಾನೇ ಇದೆ. ನೀವು ಉಪವಾಸ ಮಾಡುವಾಗ ನಿಮ್ಮ ದೇಹ ಮತ್ತು ಜೀರ್ಣಕಾರಿ ಪ್ರಕ್ರಿಯೆಗಳು ವಿಶ್ರಾಂತಿಯಲ್ಲಿರುವಾಗ ನಿಮ್ಮ ಮನಸ್ಸು ನಿಮ್ಮ ಸುತ್ತಲಿನ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಲು ಉತ್ತಮ ಅವಕಾಶವನ್ನು ಹೊಂದಿರುತ್ತೆ. ಧ್ಯಾನದ ಸ್ಥಿತಿಯಲ್ಲಿ ವಿಶ್ರಾಂತಿ ಪಡೆಯಲು ಮತ್ತು ಸುತ್ತಲಿನ ಶಕ್ತಿಗಳೊಂದಿಗೆ ನಿಮ್ಮನ್ನು ಸರಿಹೊಂದಿಸಲು ಇದು ಉತ್ತಮ ಅವಕಾಶವನ್ನು ಮಾಡಿಕೊಡುತ್ತೆ. ಉಪವಾಸವು ಸ್ವಯಂ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ನಿಮ್ಮ ಏಕಾಗ್ರತೆ, ಸ್ವಯಂ ಶಿಸ್ತು ಮತ್ತು ಆಂತರಿಕ ಶಾಂತಿಯನ್ನು ಸುಧಾರಿಸುತ್ತದೆ. ಮಹಾಶಿವರಾತ್ರಿಯ ರಾತ್ರಿ ಕೆಲವರು ಮೌನ ಧ್ಯಾನವನ್ನು ಆಚರಿಸಲು ಬಯಸಿದರೆ, ಇತರರು ತಮ್ಮ ಮನಸ್ಸನ್ನು ಶಿವನ ಶಕ್ತಿಗಳೊಂದಿಗೆ ಹೊಂದಿಸಲು ಮಂತ್ರಗಳನ್ನು ಪಠಿಸುತ್ತಾರೆ. ಶಿವನೊಂದಿಗೆ ಸಂಪರ್ಕ ಸಾಧಿಸಲು ಅತ್ಯಂತ ಸಾಮಾನ್ಯ ಮತ್ತು ಸುಲಭವಾದ ಮಂತ್ರವೇನೆಂದರೆ ಓಂ ನಮಃ ಶಿವಾಯ ಮತ್ತು ಹರ ಹರ ಮಹಾದೇವ್. ಇತರರು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಲು ಇಷ್ಟಪಡುತ್ತಾರೆ. ಅನೇಕರು ಶಿವತಾಂಡವ ಸ್ತೋತ್ರವನ್ನು ಕೇಳುತ್ತಾರೆ. ಮಹಾಶಿವರಾತ್ರಿಯಂದು ಭೇಟಿ ನೀಡಬಹುದಾದ ಕೆಲವು ಶಕ್ತಿಯುತ ಶಿವ ದೇವಾಲಯಗಳು ಯಾವುದು ಅಂದರೆ, ಅಲ್ಲಿ ಜನರು ಮಹಾಶಿವರಾತ್ರಿ ದಿನಗಳಲ್ಲಿ ಹೋಗಲು ಇಷ್ಟಪಡುತ್ತಾರೆ. ಉದಾಹರಣೆಗೆ ವಾರಣಾಸಿಯ ಕಾಶಿ ವಿಶ್ವನಾಥ ದೇವಾಲಯ, ಜಾರ್ಖಂಡ್ನ ಬೈದ್ಯನಾಥ ದೇವಾಲಯ, ಉಜ್ಜಯಿನಿಯ ಮಹಾಕಾಲೇಶ್ವರ ದೇವಾಲಯ, ಗುಜರಾತ್ನ ಸೋಮನಾಥ ದೇವಾಲಯ ಮತ್ತು ಇನ್ನೂ ಅನೇಕ ದೇವಾಲಯಗಳಿವೆ. ನೀವು ನಿಮಗೆ ನಿಮ್ಮ ಮನೆ ಹತ್ರ ಯಾವುದು ಶಿವಾಲಯ ಇದೆಯೋ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಳ್ಳಿ. ನಾನು ಕೂಡ ಅಷ್ಟೇ, ನಮ್ಮ ಮನೆಗೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ನಾವು ಬರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೇನೆ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯೋಗಕರ ಅನಿಸಿದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಓಂ ನಮಃ ಶಿವಾಯ.